ಜಿಯೋ ಕಂಪನಿ ವಿರುದ್ಧವಾಗಿ ನಾವು ಹಮ್ಮಿಕೊಂಡಿದ್ದೀವಿ. ಏಕೆ ಅಂದರೆ ಎಲ್ಲ ಥರದ ಕಾರ್ಮಿಕರನ್ನ ಅವರು ಜೀತದಾಳುಗಳಿಗಿಂತನೂ ಕಡೆಯಾಗಿ ಅವ್ರನ್ನ ನಡ್ಸ್ಕೋತಾ ಇದ್ದಾರೆ. ಕೊಡೋ 16-17 ಸಾವಿರ ರೂಪಾಯಿ ಸಂಬಳದಲ್ಲಿ ಅವರು ಬರೇ ಕೆಲಸ ತಗೊಳ್ಳೋದಲ್ದೆ ಅವರು ಟವರ್ಗಳನ್ನ ರಾತ್ರಿ 2 ಗಂಟೆ 2.5 ಗಂಟೆಗೆ ಅವ್ರದ್ದು ಏನಾದರೂ ತೊಂದರೆ ಆದರೆ ಮಧ್ಯರಾತ್ರಿ 2 ಗಂಟೆನಲ್ಲಿ ಅವ್ರದ್ದೇ ಗಾಡಿನಲ್ಲಿ ಅವ್ರು ಕೊಡೋ 15-16 ಸಾವಿರ ಸಂಬಳದಲ್ಲೇನೆ ಅವ್ರು ಪೆಟ್ರೋಲ್ ಹಾಕ್ಸ್ಕೊಂಡು ಅವ್ರು ಹೋಗ್ಬೇಕಾಗತ್ತೆ. ಇದಕ್ಕಿಂತ ಅಮಾನವೀಯ ಪರಿಸ್ಥಿತಿ ಏನು ಅಂತಂದ್ರೆ, ಅವರಲ್ಲಿ ಅವ್ರಿಗೆ ಯಾವುದೇ ರಜಾ ಇಲ್ಲ, ಯಾವುದೇ ರಜಾ ಸೌಲಭ್ಯಗಳಿಲ್ಲ. ಅವರು ಏನಾದ್ರು ಅವ್ರ ಕುಟುಂಬಗಳಲ್ಲಿ ಸಾವು ನೋವಾದ್ರೆ ಅಲ್ಲಿ ಅಟೆಂಡ್ ಮಾಡ್ಲಿಕ್ಕೆ ಹೋಗಿದ್ದಾಗ ಅದನ್ನು ಆ ಟೈಮಲ್ಲಿ ಇವರಿಗೆ ಕೆಲಸಕ್ಕೆ ಹೇಳಿ ಆ ಕೆಲಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಶೋಕಾಸ್ ನೋಟಿಸ್ ಕೊಡೋದು, ಮೆಮೊ ಕೊಡೋದು, ಮತ್ತೆ ಒಂದು ಮೂರ್ನಾಲ್ಕು ಸರಿ ಇದು ಮಾಡಿದ್ಮೇಲೆ ಕೆಲಸದಿಂದ ನೇರವಾಗಿ ವಜಾ ಮಾಡೋದು. ಯಾವುದೇ ಕಾರ್ಮಿಕ ಕಾಯ್ದೆಗಳನ್ನ ಯಾವುದನ್ನು ಈ ಕಂಪನಿ ಪಾಲಿಸ್ತಾ ಇಲ್ಲ.
ಇಲ್ಲ.
ಅವ್ರಿಗೆ ಯಾವುದೇ ಕನ್ಸಿಲಿಯೇಷನ್, ಯಾವುದು ಸರ್ಕಾರದಲ್ಲಿ ಕಾರ್ಮಿಕರಿಗೋಸ್ಕರ ಏನೇನು ಅವ್ರಿಗೆ ಅನ್ಯಾಯ ಆದ್ರೆ ಒಂದು ಸಿಸ್ಟಮ್ಮು ಅಥವಾ ಪ್ರೊಸೀಜರ್ ಇದೆಯೋ ಯಾವುದನ್ನು ಪಾಲನೆ ಮಾಡ್ತಾ ಇಲ್ಲ.
ಪಾಲನೆ ಮಾಡ್ತಾ ಇಲ್ಲ.
ಅಂದ್ರೆ ಏಕಾಏಕಿ ಇವ್ ನಾಳೆಯಿಂದ ಬೇಡವಾ, ಬೇಡ ಕೆಲಸಕ್ಕೆ, ಇನ್ನೊಂದ್ಸರಿ ಹೋದ್ರೆ ಇಲ್ಲ ನಿನ್ನ ಬದಲು ಇನ್ನೊಬ್ಬರು ತೊಗೊಂಡಿದ್ದೀನಿ ನಾವು, ಇನ್ನು ನೀನು ಬರಬೇಡ ಅನ್ನೋದು. ಇದರ ತಾಳ್ಮೆನ ಎಲ್ರೂ ಅನುಭವಿಸಿ ಈಗ ಮಿತಿ ಮೀರಿದಾಗ ಈಗ ಮೊನ್ನೆ ರೀಸೆಂಟಾಗಿ ಸುಮಾರು 50-57 ಜನ ಕೆಲಸದಿಂದ ತೆಗೆಯೋದು, ಕೆಲವರನ್ನ ಕೆಲಸದಿಂದ ತೆಗಿಯಲ್ಲ, ಕೆಲಸನೇ ಕೊಡದೆ ಇವರು ಈ ಥರದ ಒಂದು ಅಮಾನವೀಯವಾಗಿ ನಡ್ಸ್ಕೊಳ್ಳೋದ್ರ ವಿರುದ್ಧವಾಗಿ ನಾವು ನಮ್ಮ ಭಾರತೀಯ ಮಜ್ದೂರ್ ಸಂಘದ ಏನು ಸಂಯೋಜಿತ ಸಂಘಟನೆ ಇದನ್ನು ಹಮ್ಮಿಕೊಂಡಿದ್ದೀವಿ. ನಾವೆಲ್ಲಾನು ಮಾತುಕತೆಯಲ್ಲಿ ಬಗೆಹರಿಸಲಿಕ್ಕೆ ಎಲ್ಲ ಸರ್ವ ಪ್ರಯತ್ನಗಳನ್ನು ಮಾಡಿ ಅದರಲ್ಲಿ ವಿಫಲರಾದ ಮೇಲೆ ಅನಿವಾರ್ಯವಾಗಿ ನಾವು ಬೀದಿಗಿಳಿಯುವಂಥ ಪರಿಸ್ಥಿತಿ ಬಂದಿದೆ. ಮುಂದಿನ ದಿನಗಳಲ್ಲಿ ಇದೇ ಥರ ಏನಾದರೂ ಜಿಯೋ ಕಂಪನಿ ಆಗಲಿ ಯಾವುದೇ ಆಗಲಿ ಈ ಥರ ಮಾಡಿದ್ರೆ ನಾಳೆ ಡಿಜಿಟಲೈಸೇಷನ್ನ ಒಂದು ತೊಂದರೆಯಿಂದ ಇವತ್ತೇನು ಫೋನ್ಪೇ ಅಥವಾ ಎಲ್ಲ ಮೀಡಿಯಾಗಳು ಏನಿದೆಯೋ ಅದೆಲ್ಲ ನಡೀತಿರೋದೇ ಈ ಕಾರ್ಮಿಕರಿಂದ. ಎಲ್ಲವನ್ನು ಸ್ತಬ್ಧ ಮಾಡುವಂಥ ಪರಿಸ್ಥಿತಿನ ನಿರ್ಮಾಣವಾದರೆ ಅದಕ್ಕೆ ನೇರವಾಗಿ ಜಿಯೋ ಕಂಪನಿ ಮತ್ತು ಅದರ ಅಂಗಸಂಸ್ಥೆಗಳು, ಅವ್ರ ಏಜೆನ್ಸಿಗಳೇ ನೇರ ಕಾರಣ. ನಾಳೆ ಇಡೀ ವಿಶ್ವದಲ್ಲಿ ಭಾರತದ ಡಿಜಿಟಲೈಸೇಷನ್ ಬಗ್ಗೆ ಒಳ್ಳೆ ಹೆಸರಿದೆ. ನಾಳೆ ಅದನ್ನ ಹೆಸರು ಹಾಳಾಗೋದ್ರೆ ಅದಕ್ಕೆ ನೇರ ಕಾರಣ ಇದೇ ಕಂಪನಿ. ಈ ವೇದಿಕೆಯಿಂದ ಒತ್ತಾಯ ಮಾಡ್ತೀನಿ, ಇನ್ನು ಮುಂದೆ ಕಾರ್ಮಿಕರನ್ನ ಮನುಷ್ಯರ ಥರ ಅವ್ರನ್ನ ಟ್ರೀಟ್ ಮಾಡಬೇಕು, ಅನಿಮಲ್ಸ್ನ ಟ್ರೀಟ್ ಮಾಡೋದಲ್ಲ. ಶಿಲಾಯುಗದ ಒಂದು ಮನಸ್ಥಿತಿ ಹೊರಟೋಗ್ಬೇಕು. ಅದರಿಂದ ಇದೊಂದು ಪ್ರಾಥಮಿಕ ಒಂದು ಪ್ರತಿಭಟನೆ ಅಷ್ಟೇ. ಇಲ್ಲ ಅಂದರೆ ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಟವರ್ಗಳಿದಾವೋ ಎಲ್ಲ ಕಡೆ ಪ್ರತಿಭಟನೆ ಮಾಡೋದು, ಎಲ್ಲ ಕೆಲಸಗಳು ನಿಲ್ಲಿಸೋದು.
ಯಾಕಂದ್ರೆ ಕೆಲಸಗಾರರ ಮನಸ್ಸಿಗೆ ಹೇಗಿದೆ ಅಂದ್ರೆ, ಇವತ್ತು ನನಗೆ ಊಟಕ್ಕಿಲ್ಲ ಅಂದಮೇಲೆ ನಾನು ಮನೇಲಿದ್ರೇನು ಜೈಲಲ್ಲಿದ್ರೇನು ಅನ್ನೋ ಮನಸ್ಥಿತಿ ಬಂದಿದೆ. ಅಂತ ಪರಿಸ್ಥಿತಿ ಬಂದ್ರೆ ಇವ್ರು ಜೈಲ್ಗೆ ಹೋಗೋನು ಕಾರ್ಮಿಕರು ರೆಡಿ ಇದ್ದಾರೆ ಅಂತ ಹೇಳ್ಕೊಂಡು ನನ್ನ ಮಾತುಗಳು ಮುಗಿಸ್ತೀನಿ. ನನ್ನ ಹೆಸರು ಇಂದ್ರೇಶ್ ಅಂತ. ನಾನು ಅಡ್ವೊಕೇಟು ಮತ್ತು ಭಾರತೀಯ ಮಜ್ದೂರ್ ಸಂಘದ ಸೀನಿಯರ್ ಲೀಡರು. ನಾವು ಕಾರ್ಮಿಕರಿಗೆ ಅನ್ಯಾಯ ಆದಾಗ ನಾವು ಅವರಿಗೆ ಪರಿಹಾರ ಕೊಡಿಸ್ಲಿಕ್ಕೆ ಹೋರಾಟ ಮಾಡುವಂಥ ರಾಷ್ಟ್ರೀಯ ಸಂಘಟನೆ.
ಬಿಜಾಪುರ CMP sir. ನಾವು ಕೆಲಸ ಮಾಡಕತ್ತು 10 ವರ್ಷ ಕಂಪ್ಲೀಟ್ ಆಯ್ತು ಸರ್. ನಾವು ಇವಾಗ 15/6/2006, 7/2015ರಲ್ಲಿ ಜಾಯ್ನ್ ಆಗಿದೆ. ನಾವು 10 ವರ್ಷ ಕಂಪ್ಲೀಟ್ ಆಯ್ತು ಸರ್ ನಮ್ದು. ಇವಾಗ ಮಾಡ್ತಾ ಇದ್ದು ನಾನು 10 ವರ್ಷ ಕಂಪ್ಲೀಟ್ ಆದ್ರೂ ನನಗೆ ಬರುವ ಸ್ಯಾಲ್ರಿ 18,105 ರೂಪಾಯಿ ಬರ್ತದೆ ಸರ್. ಇವಾಗ ನಾನು ಪ್ರತಿ 24 ಅವರ್ಸ್ ಕೆಲಸ ಮಾಡ್ತಾಯಿದ್ದೀನಿ ಸರ್. ನಾನು ನಮಗೆ ಯಾವುದೋ ನೈಟ್ ಹೋದರೂ ಯಾರೂ ಬೆನಿಫಿಟ್ ಕೊಡಲ್ಲ ಸರ್ ಯಾವುದು. ಅಣ್ಣ ಸುಮ್ಮನೆ ನೈಟ್ ಕೆಲಸ ಮಾಡಿದರು ಕಳಿಸ್ತಾರೆ, ಬೆಳಗ್ಗೆ ಒಂದು ಟೈಮ್ ಹೋಗಿ ಬರ್ತೇವೆ, ಈ 200ರಿಂದ 300 ರೂಪಾಯಿ ಖರ್ಚು ಮಾಡ್ಕೊಂಡು ಬರ್ತೀವಿ ನಾವು. ಆ ನಂತರ ಹೊಳ್ಳಿ ಮನೆಗೆ ಬರ್ತೀವಿ, ಮತ್ತೆ ಒಂದು ಅಲಾರಾಮ್ ಕೊಡ್ತಾರೆ, ಮತ್ತೆ ಒಂದು ಅಲಾರಾಮ್ ಕೊಟ್ರು ಹೋಗ್ಬೇಕಾದ್ರೆ ಮತ್ತೆ 100 ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗ್ಬೇಕು. ನಮ್ಗೆ ಕೊಡುವ ಇಷ್ಟು ಸಂಬಳದಲ್ಲಿ ನಮ್ಗೆ ಯಾವುದೂ ವರ್ಕೌಟ್ ಆಗಲ್ಲ ಸರ್. ಅದಕ್ಕೋಸ್ಕರ ನಾವು ಸ್ಟ್ರೈಕ್ ಮಾಡ್ತೇವೆ ಸರ್. ಇಷ್ಟ ನಾನು ಹೇಳೋದು ಸರ್. ನಮ್ಮ ಕಂಪ್ನಿ ಸಂಬಳ ಕೆಲಸದಿಂದ ಟರ್ಮಿನೇಷನ್ ಮಾಡಿದ್ದಾರೆ ಸರ್. ಕೆಲಸದಿಂದ ಟರ್ಮಿನೇಷನ್ ಮಾಡ್ತಾ ಇದ್ದಾರೆ ಸರ್. ಕೆಲಸಕ್ಕೆ ಸಂಬಳ ಕೇಳಿಸ್ರೆ ಆಟೋಮೆಟಿಕ್ ಟರ್ಮಿನೇಷನ್ ಲೆಟರ್ ಕೊಡ್ತಾ ಇದ್ದಾರೆ ಸರ್. ಇವಾಗ ಯಾವುದು ಅಲೋನ್ಸ್ ಕೊಡ್ತಾ ಇಲ್ಲ ಸರ್. ಯಾವುದೇ ಒಬ್ಬ ಒಂದು ಲೈನ್ ಕಟ್ಟಾದರೂ ಒಬ್ಬ ಲೈಮರಿಗೆ ನಾವು 200-300 ರೂಪಾಯಿ ಕೈಯಿಂದ ಕೊಟ್ಟು ಹೋಗ್ಬೇಕು. ಆಯಾ ದುಡ್ಡು ನಮ್ಮ ಕಂಪ್ನಿ ಅಂತೂ ಕೊಡ್ತಾ ಇಲ್ವಾ ಸರ್ ಇವಾಗ. ಅದು ಎಲ್ಲ ನಮ್ಗೆ ತೊಂದರೆ ಆಗ್ತದೆ ಸರ್ ಇವಾಗ ಅದು.
ಕೆಲಸದಿಂದ ತೆಗೆದಿದ್ದಾರೆ.
ನನ್ನ ಹೆಸರು ಗುರುನಾಥ್ ಅಪ್ನಾಕರ್ ಅಂತ್ರಿ ಸರ್. ನಾ ಜಿಯೋ ಕಂಪ್ನಿ ಕೆಲಸ, ಪೆಟ್ರೋಲಿಯಂ ಕೆಲಸ ಮಾಡ್ತೇನೆ ಸರ್. ನಾ ಹಿಂಗೆ ಪ್ಯಾಚರ್ಕ್ ಆದ್ರೂ ಕೆಲಸ ಮಾಡಂತ ಹೇಳ್ತಾರೆ ಸರ್. ಏನಾದ್ರೂ ಬರೀ ಕೆಲಸನ ಕೇಳ್ತಾರೆ ಸರ್. ನಿನಗೇನಾಗೈತೆ ಅಂತ ಏನು ಕೇಳಲ್ಲ ಸರ್. ಬರೀ ಅವ್ರ ಕೆಲಸ ಒಂದು ಚಲೋ ಇದ್ರೆ ಸಾಕು. ನಮ್ಗೆ ಏನಾರ ಇದ್ರದಾರ ಏನೋ ಕಮಿಷನ್ ಇದ್ರ ಮಾಡಪ್ಪ ಅಂತಂದ್ರೆ ಅದ್ರದ್ದು ಏನು ಕೇಳಲ್ಲ. ನಮ್ ತೊಂದ್ರೆ ಹಿಂಗಾಗೈತ್ರಿ ಸರ್ ಅಂತಂದ್ರು ಅದ್ರದ್ದು ಏನು ಕೇಳಲ್ಲ. ಇನ್ನು ಇದ್ರ ಬರ್ತೈತಲ್ಲ, ಅದು ಏನಪ್ಪ ಅದು ಏಸ ಕಾರ್ಡ್ ಬರ್ತೈತಲ್ಲ, ಆ ಏಸಾದ ಮೇಲೆ ಹೋಗಿ ದವಾಖಾನೆ ತೋರಿಸ್ಕೊರ ಅಂತಾರ. ಎಲ್ಲ ಕಾಲು ಕೈ ಎಲ್ಲ ದವಾಖಾನೆ ತೋರ್ಸ್ಕೊಂಡ್ ಬಂದಿಂದ ಕೂಡ ಆಗ ಏಸ ಕಾರ್ಡ್ ಅಂದ್ರೆ ಒಬ್ರು ಬರ್ತೈತಿ, ಒಬ್ರು ಬರಲ್ಲ. ಹಿಂಗಿದ್ರೆ ಹೆಂಗ್ ಮಾಡ್ಬೇಕ್ರಿ ಸರ್? ಇದಕ್ಕೆ ಏನ್ ಹೇಳ್ರಿ ನೀವು?
ಮೊದ್ಲೇ ಕಟ್ ಆಗತ್ತೆ ಸರ್ ಅದನ್ನ.
ಇನ್ನ ಪಗಾರನೂ ಹಾಕಿಲ್ಲ ಸರ್ ನಮ್ಗೆ.
ಆಕ್ಸಿಡೆಂಟ್ ಕಟ್ ಆಗತ್ರಿ ಸರ್ ಅಮೌಂಟ್ ನಮಗೆ ಎಲ್ಲರೂ ಸ್ಯಾಲ್ರಿಯಿಂದ ಕಟ್ ಆಗತ್ತೆ. ಅದರಿಂದ ಯಾರಿಗೂ ಆಕ್ಸಿಡೆಂಟ್ ಆದವ್ರಿಗೆ ಹೋಗೋದಿಲ್ಲ ಸರ್ ಅದು.